ಹಳೆ ಸಬ್ಸ್ಕ್ರೈಬರ್ ಇಲ್ವಾ ಇದರಲ್ಲಿ? ಇದ್ದಾರೆ ಇದ್ದಾರೆ, ಮೂರು ಸಾವಿರದ ಮೇಲಿದ್ದಾರೆ. ಕೆಲವೊಬ್ರು ಜಗಳ ಆಡ್ಕೊಂಡಿದ್ದಾರೆ ನನ್ನ ಹತ್ರ. ಹ್ಮ್ ನನ್ನ ಹತ್ರ ಚೆನ್ನಾಗಿದ್ದರು ಜಗಳ ಆಡ್ಕೊಂಡಿದ್ದಾರೆ ಕೆಲವೊಬ್ರು, ಕೆಲವೊಬ್ರು ಇದ್ದಾರೆ. ಮೂರು ಸಾವಿರ ಮೇಲಿದೆ, ಮೂರುವರೆ ಸಾವಿರ. ಜಗಳ ಆಡ್ದವರು ಇವರೇ ರೂಪ, ರೂಪಾ ಹೆಗಡೆ. ದ್ವೇಷ ದ್ವೇಷ ಮಾಡ್ತಾರೆ ನನ್ನ ಮೇಲೆ. ಜಗಳ ಅಂದ್ರೆ ಹಿಂಗೆ ಮಾತಾಡ ಸುಮಾರು ಮಾತಾಡಿದಾರ. ಹ್ಮ್, ಬರಲ್ಲ ಅವರೆಲ್ಲ, ಸುಮಾರು ಜನ ಬರಲ್ಲ, ಹೈಡ್ ಮಾಡಿದ್ದೀನಿ. ಕಾಡು ಪಾಪ, ಕರೆಕ್ಟ್ ಕಾಡು ಪಾಪ. ಜಗಳ ಅಂತ ಅಲ್ಲ, ಅಂತೂ ಮಾತಾಡಿದ್ದಾರೆ ಬಂದು, ಹ್ಮ್, ಏನೇನೋ ಹೇಳಿದಾರ. ನಾನು ಅವ್ರಿಗೆ ಏನು ಹೇಳಿಲ್ಲ, ಆದ್ರೆ ಅವರೇ ನನ್ಗೆ ಏನೇನೋ ಹೇಳಿದ್ರು. ನಾನು ನಂತರ ಹೈಡ್ ಮಾಡಿಬಿಟ್ಟೆ ಅವರನ್ನು. ಮತ್ತು ಒಬ್ರು ಇದ್ದಾರೆ, ಅವರು ಹಾಗೆ ಅಂದ್ರು. ಅವರು ಎಲ್ಲ ಸೇರ್ಕೊಂಡು ಏನೇನೋ ಮಾತಾಡಿದ್ರು. ಆ ಅದಕ್ಕೆ ಬರಲ್ಲ. ಮತ್ ಬಾಕಿಯವರೆಲ್ಲ ಬರ್ತಿದ್ರು, ಎಷ್ಟೋ ಜನ ಬರ್ತಿದ್ರು. ಎಲ್ಲಿ ಹೋಗಿದಾರೋ ಏನೇನ, ಬರ್ಬೋದು. ನೋಟಿಫಿಕೇಶನ್ ಹೋಗಲ್ವಾ ಏನೋ ಗೊತ್ತಿಲ್ಲ. ಯಾರವರು ಇನ್ನೊಬ್ರು ಅದೇ ರಾ AshaRani, AshaRani ಅವ್ರದ್ದು ಅವ್ರು ಜಗಳ ಆಡಿದ್ರು. ಸುಮ್ಮನೆ ಬೇರೆಯವ್ರ ವಿಷಯ ತಂದು ನನ್ನ ಹತ್ರ ಕೊಂಕು ಮಾತೆಲ್ಲ ಆಡಿದ್ರು. ನಾನು ಸರಿ ಬೈದ್ಬಿಟ್ಟೆ, ಹೆದರ್ಸ್ಬಿಟ್ಟೆ. ಹೀಗೆಲ್ಲ ಆಯ್ತು. ನಂತರ ಹೈಡ್ ಮಾಡಿದೆ. ಯಾರ್ಯಾರ್ದೋ ತಕೊ ಬಂದ್ಕೊಂಡು ನನ್ನ ಹತ್ರ ನನ್ನ ಲೈವಿಗೆ ಬಂದು ತಲೆ ತಿಂತಿದ್ರು. ನಮಗ್ ಸಂಬಂಧ ಇಲ್ಲದೆ ಇರೋ ವಿಷಯ ತಂದು ತಲೆ ತಿಂದ್ರು. ನಾನು ಹೈಡ್ ಮಾಡಿದೆ, ಚೆನ್ನಾಗಿ ಬೈದು ಹೈಡ್ ಮಾಡಿಬಿಟ್ಟೆ. ಇನ್ನು ತುಂಬಾ ಜನ ಬರ್ತಿದ್ರು ಮತ್ತೆ ಆರಾಮ. ಓ ಸೂಪರ್. ನಾನು ಆ ಚಾನಲ್ ಅಂತೂ ಮೋನೋ ಆಯ್ತು. ಇದು ಮೋನೋ ಆದದ್ದು ಲೆಸ್ ಆಗಿದೆ, ಲೆಸ್ ಆಗಿದೆ. ಈಗ ಮಾಡ್ಕೋಬೇಕು. ಹ್ಮ್ ಏನು ನನಗಂತೂ ಬೆಳಿಗ್ಗೆ ಎದ್ದಾಗಿಂದ ಸುಮ್ಮನೆ ವಿಡಿಯೋ ಹಾಕೋದು, ವೈರಲ್ ಆಗಲ್ಲ ಏನಲ್ಲ, ಯಾರು ವಿಡಿಯೋ ಮಾಡ್ತಾರೆ ಅನಿಸ್ತಾ ಇತ್ತು. ಆದ್ರೆ ಇದಕ್ಕೆ ಒಂದೊಂದು ವಿಡಿಯೋ ಹಾಕ್ತೀನಿ ಡೈಲಿ. ಏನಾದರೂ ಅಡುಗೆ ಮಾಡ್ತೀನಾ, ಅಡುಗೆದು ಏನಾದರೂ ಒಂದು ಹಾಕ್ತೀನಿ. ಅದರಲ್ಲಿ ವ್ಲಾಗು ಎಲ್ಲ ಹಾಕ್ತೀನಿ. ಇದರಲ್ಲಿ ಹಾಬೀಸ್ ಅಂತ ಇಟ್ಕೊಂಡಿದ್ದೀನ ಚಾನಲ್ ನೇಮು. ಆದರೆ ಹಾಬೀಸ್ ಅಂದಮೇಲೆ ಏನಾದರೂ ಕೆಲಸದ್ದೇ ಹಾಕಬೇಕು, ವರ್ಕ್. ನಾನು ಏನೇನು ಮಾಡ್ತೀನಿ.
ಹವ್ಯಾಸ, ಹ್ಮ್ ಅದೇ ಹವ್ಯಾಸ ಹಾಕ್ಬೇಕು. ಅವರ ಬಗ್ಗೆ ಎಲ್ಲ ಹೇಳ್ಬೇಡಿ, ಹೈಡಲ್ಲಿ ಇಟ್ಕೊಂಡು ನೋಡ್ರು ನೋಡ್ಬೋದು. ಹೌದೌದೌದು, ಇಲ್ಲ ಇದು ಪ್ರೈವೇಟ್ ಮಾಡ್ಬಿಡ್ತೀನಿ, ಇದು ಈ ಲೈವನ್ನು ಪ್ರೈವೇಟ್ ಇಡ್ತೀನಿ, ಬರಲ್ಲ ಸಾಧಾರಣ ಅವರು. ಯಾರು ಇಲ್ಲ, ಯಾರ್ದು ಲೈವ್ ಇಲ್ಲ, ಏನಿಲ್ಲ, ಎಲ್ಲೆಲ್ಲಿ ಸೇರ್ಕೊಂಡಿದ್ದಾರೋ ಗೊತ್ತಿಲ್ಲ. ಹವ್ಯಾಸ.